ಅಕ್ಕ, ನಮಸ್ಕಾರ ರೀ.
ಹಾ, ನಮಸ್ಕಾರ.
ಅಮರ್ ಅದಾರ ನೋಡ್ರಿ, ಮಾತಾಡ್ತಾರೆ.
ಎಲ್ಲಿ ಹೋದಲ್ಲ ಊರಿಗೆ?
ಹಾ, ಇಲ್ಲಿ ಬಂದೇನಿ.
ಹಾ, ಕೊಡು.
ಮಾತಾಡ್ರಿ.
ನೋಡ್ರಿ ತಾಯಿ.
ಅಮ್ಮ, ಹೆಂಗದಿ?
ನಾಲ ಆರಾಮದನ್ರಿ. ನಂಗ ದಗಕ್ಕೂ ಹೋಗುದ್ ನೀಗ್ತಲಾಗ್ತಿತ್ತು, ಹಂಗ ಗೋಳೆ ಮಾಡಿ ಇಟ್ಟೇನ್ರಿ ರೊಕ್ಕ.
ಬಹಳ ಖುಷಿ ಆತ್ ನಮಗಂತ ನೋಡಿ. ಸಾರ್ಥಕ ಮುಗಿತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲ ಕೊಟ್ಟ. ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು. ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ.
ಹಾ, ತೋರ್ಸ್ರಿ. ಆಯ್ತ್ರಿ.
ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ.
ಏನ್ ಮಾಡೋದ್, ನೀಗ್ತೈತ್ ಮಾಡ್ರಿ.
ಮತ್ ನನಗ್ ಯಾವಾಗ ಹಾಕಿ ಮತ್?
ನೀವು ನಾಳೆ ಬರ್ರಿ, ನಾಳೆ ಹಾಕೊಂಡು ಬಾ ಅಂದ್ರ ನಾವ್ ಅಲ್ಲಿ ಬಂದ್ ಹಾಕ್ತೇವ್ರಿ, ಆತಿಲ್ರಿ?
ಬರ್ತೇನೆ, ಬರ್ತೇನೆ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ.
ಹ್ಮ್, ಕೊಟ್ಟಾರ್ರಿ, ಎಲ್ಲಾ ತಂದಾರ್ರಿ, ಏನೇನ್ ಮನ್ಗಡೆ ಜೋಡ್ನ ತಂದಾರ್ರಿ.
ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನನಗ.
ಮಗಳು ಉಡಿಸ್ತಾಳ, ಮಗಳಿಗೆ ನಾವು ಉಡ್ಸುನ್ರಿ.
ಆಗ್ಲಿ ಬೇ, ಹಂಗಾಗಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು. ಗೃಹಲಕ್ಷ್ಮಿ ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲಾ, ಇಡೀ ರಾಜ್ಯದೆಲ್ಲ ಹೆಣ್ಮಕ್ಳಿಗೆ ಚಲೋ ಆಗ್ಲಿ.
ನಾವು ಅದನ್ನೇ ಬೇಡ್ಕೋತೀವ್ರಿ, ಚಲೋ ಆಗ್ಲಿ ಮತ್ತ.
ಅಲ್ಲ, ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು.
ಒಳ್ಳೆ ಇರ್ಲ್ರಲ್ಲೇ. ನಿಮ್ಮ ನಮ್
ಅವರು, DK Shivakumar ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ.
ಎಲ್ಲಾರ್ಗು ಒಳ್ಳೇದಾಗಲ್ರಿ, ಎಲ್ಲಾರ್ಗು ಒಳ್ಳೇದಾಗಲ್ರಿ.
ಆಗ್ಲಿ ಬೇ, ಆಗ್ಲಿ.
ಆಯ್ತ್ ಏನ್ರಿ?
ಮಗಳನ್ ಮರಿಬೇಡ್ವೆ.
ಇಲ್ರಿ, ಇಲ್ರಿ, ಒಟ್ಟ ಮರೆಯಂಗಿಲ್ರಿ. ನಿಮ್ ಮಗಳು ಮಣ್ಣು ಕೊಡಾಕ ಬರ್ಬೇಕಲ್ಲ, ಸಾಯನ ಮರಿದ ಹೆಂಗ್ರಿ? ಮತ್ ಹೆಣ್ಮಕ್ಳು ಇಲ್ರಿ ನಂಗ.
100 ವರ್ಷ ಆಯುಷ್ ಇರ್ಲಿ ನನಗ್, 100 ದೇವ್ರ ಹತ್ರ ಬೇಡ್ಕೋತೇನೆ.
ಹಾ, ಮತ್ತ ಹೆಣ್ಮಕ್ಳು ಇಲ್ರಿ ನಂಗ, ನೀನ ಮಗಳ್ರಲ್ಲೇ ನಂಗ.
ನಾನ ಮಗಳು.
ಹೆಣ್ಮಕ್ಳು ಇಲ್ಲ, ಮೂರ್ ಮಂದಿ ಗಂಡಸ್ ಮಕ್ಳು ಇದ್ರೆ ಮತ್ತ ನೀವ ಹೆಣ್ಮಕ್ಳ್ರಲ್ಲೇ.
ಆಗ್ಲಿ, ಆಗ್ಲಿ ಬೇ. ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗೆ.
ಏನ್ ಸಾವು ಒಂದ ಚಲೋ ಬೇಕ್ರಿ, ಮತ್ತೇನಿಲ್ಲ, ಯಾರು ಉಸಾರಿ ಮಾಡೋರಿಲ್ಲ. ಬದುಕ ಬಗ್ಗೆ
ಮಂದಿ ಹಿಂಗ ಮಾತಾಡ್ತೀರ ನೋಡಿ, ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರ.
ಬದುಕ ಬಗ್ಗೆ ಏನ್ ಮಾಡಿದ್ರಿ? ಅದನ್ನ ಹಿಂದಿಟ್ಟು ಹೋಗುದ. ಸಾವನ್ ಚಲೋ ಬಂದ್ರ ಇದೇ ಈಗಿದ್ರು, ಇದೇ ಈಗಿದ್ರು ಅನ್ನೋ ಹಂಗ ಅದು ಒಂದ ಬಿಡತೇನ್ರಿ ನಾ.
ಎಲ್ಲಾರು ಚಲೋ ತಂಗೆ ಬದುಕೊಂಡ್ಬೆ. ಆಯ್ತು.
ಆಯ್ತು ಅಕ್ಕ, ಹೇಳೇನ್ರಿ ಅವ್ರಿಗೆ. ನಾವು ಕೊಟ್ಟು ಕಳ್ಸಿದ್ ಹೋಳ್ಗಿನೂ ಕೊಟ್ಟೇನ್ರಿ. ಹೋಳ್ಗಿದ ಒಂದು ಡಬ್ಬಿ ತುಂಬ. ಫೋಟೋ ಕಡೆ ನೋಡಿ.
ಹೋಳಿಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಹೆಣ್ಮಕ್ಳಾಗ ನಾ ಅವ್ರು ಕೂಡ್ರಿ.
ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ. ಹಾ, ಇಂತ ಇದನ್ನ ಮುತ್ತೈದೆಯರ ಐದ್ ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ.
ಮಂದಿ ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ 5 ಮಂದಿ ಮುತ್ತೈದೆಯರನ್ನ ಪೂಜೆ.
ಸಿದ್ದರಾಮಯ್ಯ ಈ ರಾಜ್ಯಕ್ಕ ಒಳ್ಳೇದ್ ಮಾಡ್ಲಿ ಅಂತೇಳಿ ಬಯಸಾತಿದಿ. ಹಾ.
ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದ್ ಮಾಡ್ಲತ್ತ ಮಾಡೇನಿ.
ಹಾ ಹಾ.
ಮತ್ತ ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾ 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 ಆಯ್ತು. ಈಗ ಎಷ್ಟ್ ಕಂತ್ ಬಂದವ ನಿಂಗ?
ನಂಗ 10 ಕಂತ ಬಂದ.
10 ಕಂತ್ ಬಂದವ. ಎಲ್ಲಾರು ಬಂಗಾರ ಟ್ರೇಜರಿ ಇದ್ ಮಾಡ್ರ, ನೀ ಹೋಳಿಗೆ ಮಾಡ್ಸತಿ, ಗ್ರೇಟ್ ಆತ್ಲ ನಿಂದ.
ಹ್ಞೂ, ಮತ್ತೆ ಯಾರ್ ಮಾಡದ್ರಿ?
ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಜಗನ್ನ ಹಾಕ್ಯಾನ ನಮ್ ಸಿದ್ದರಾಮಯ್ಯ.
ಹಾ.
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಹಾ ಹಾ ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ, ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ.
ನಮಗ್ ಬ್ಯಾಡ್ರಿ ಅದು, ನಮಗ್ ಬ್ಯಾಡ್ರಿ.
ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾ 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 ಅಯ್ಯ, ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ, ಬರ್ತಾವ್ರಿ.
ಬರ್ತಾವು. ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ?
ಕೊಟ್ಟದವ್ರಿ.
ಹಾ ಹಾ ನಿನ್ ಹೆಸರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೂಲಿ.
ಹಾ ಹಾ ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತಾರೆ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡ್ಬ್ಯಾಡ್ರಿ.
ಹಾ ಹಾ ಹಾ
ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ, ಐದಾರ ಏನೋ ದುಡ್ದು ಹೊಟ್ಟೆ ತುಂಬ.
ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹಾ, ಅನುಕೂಲ ಆಗೈತಿ.
ಹಾ
ಬಂಗಾರ ಐತೆ ನಿನ್ನ ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ.
ಹಾ ಏ ಸುಡ್ಡಾಟೆ ಅವ್ರ ಎಲ್ಲಾರು
ಏ ಬರ.
ನಿಮ್ಮ ಹೇಳ್ರಿ.
ಸಿದ್ದರಾಮಯ್ಯ ನಮಗ್ ಒಳ್ಳೇದ್ ಮಾಡ್ಯಾನ.
ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾವ್ ಮುತ್ತದಾರಿ ಮಾಡೇನಿ ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ, ನಿಮಗೆ ಎಷ್ಟ್ ಕಂತ್ ಬಂದಾವ್ರಿ?
ಹೋಳಿಗೆ ಊಟ ಹಾಕಿ.
ನಮ್ಮ
10 ಕಂತ್ ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಅಕ್ಕ ತಂಗ್ಯಾರ ಬಳಗದವ್ರು ಕೂಡಿ ಮಾಡಾಕತ್ತೀವಿ.
ಹಾ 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 ಒಟ್ ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಸುಟ್ಟ ಟೂರ್. ಸಿದ್ದರಾಮಯ್ಯ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು,
ಹಾ, ಆಯ್ತಾಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ್ವ ಹಟ್ಟಿ ಮನಿ.
ಹಾ ಹಾ ಆಯ್ತು.
ಮಾತಾಡ್ಬೇಕು ಬರೇ.
ಅವ್ರಿಲ್ಲ.
ಸಿದ್ದರಾಮಯ್ಯ ಕೂಡ ಮಾತಾಡ.